Welcome to my new vlog ರೀ. ಜಸ್ಟ್ ಎದ್ದಿದೆ ರೀ. ಮುಂಜಾನೆ 6 ಆಗ್ಯದ ಫ್ರೆಂಡ್ಸ್. ಈಗ ಮಳೆ ಬರೋ ಕಾರಣದಾಗ ಲೈಟ್ ತೆಗೆದು ಹಾಕ್ಯಾವ್ರಿ. ಎದ್ದಿದೆ ರೀ, ಹಲ್ಲು ಅದು ತಿಕ್ಕೋಬೇಕ್ರಿ ಫ್ರೆಂಡ್ಸ್. ಹಲ್ಲು ತಿಕ್ಕೋಡಿ ಮೋತಿ ಮೈ ಅದನ್ನ ತೊಳ್ಕೊಬೇಕು. ಬರ್ರಿ, ಮತ್ತೆ ಜಟ್ಪಟ್ ತೋರಿಸ್ತೇನೆ. ಸೊ ಗೈಸ್, ನೋಡ್ತಿರ್ಬೇಕು, ನಾ ಹಲ್ಲು ತಿಕ್ಕೊಳತ್ತೀನಿ. ಹಲ್ಲು ತಿಕ್ಕೊಂಡು ಮೈ ತೊಳ್ಕೊತ ನಮ್ಮ ಅಮೇರಿಕ ನೀರ್ ಕಾಸ್ಲತ್ತಾರ ನೋಡ್ಬೇಕು. ನೀರ್ ಕಾಸ್ಲತ್ತಾರ, ಈಗ ಮೈ ತೊಳ್ಕೊತ ಹಲ್ಲು ತಿಕ್ಕೊಡಿ. ನಮ್ಮ ಊರಾಗ ಲೈಟ್ ಹೋಗ್ಯದ, ಮಳೆ ಬಿದ್ದ ನಿಮಿಷ ಲೈಟ್ ಇಲ್ಲ ಆಸಲೈತಿ. ನಮ್ಮ ಅಕ್ಕ ನಮ್ಮ ಅಣ್ಣವಲ್ಲಿ ನೋಡ್ತಿರ್ಬೇಕು, ಲೈಟ್ ಹೋಗ್ಯದ, ಮಳೆ ಬಿದ್ದಿದೆ, ಗಾಡಿ ಬಾಗ ಲೈಟ್ ತೆಗ್ದಾಕ ಈಗ ಹಾಕ್ತಿರ್ಬೇಕು. ಸೊ ಗೈಸ್, ಜಸ್ಟ್ ಈಗ ರೆಡಿ ಆಗಿ ಬಂದಿದ್ದೇವೆ ನೋಡ್ರಿ. ಕಾಣತ್ತಿದೆ ನೋಡ್ರಿ. ಚಾ ಇಕ್ಕ್ಯಾರಿಲ್ಲ ನೋಡ್ರಿ, ಬರ್ರಿ ಚಾ ಕುಡ್ಲಕ್ ಹೋಗೋಣ ಬರ್ರಿ. ಈಗ ಒಳ ನಡಿಯ ಚಾ ಇಕ್ಕ್ಯಾರಿಲ್ಲ ನೋಡ್ರಿ. ಚಾ ಅದ, ಬಿಸ್ಕಿಟ್ ಅವಲ್ಲ ನೋಡ. ಮಮ್ಮಿ, ಬಿಸ್ಕಿಟ್ ಎಲ್ಲಿ? ಬಿಸ್ಕಿಟ್ ನೋಡರ್ ಬರ್ರಿ. ನೋಡ್ರಿ ಬಿಸ್ಕಿಟ್ ಯಾ ಮಾಡ್ದಾಗ ಕ್ಯಾರಿ ಬ್ಯಾಗ್ ಇಲ್ಲ ಫ್ರೆಂಡ್ಸ್. ಬಿಸ್ಕಿಟ್ ಬಿಸ್ಕಿಟ್ ತಗೊಳ್ಳಿ, ಜಪ್ಪು ಜಿಪ್ಪು ಜರಿ ಚಟ್ಪಟ ತಗೊಂಡ್ರ ಚಾ ನೋಡ್ತೀರಿ ಬಿಸ್ಕಿಟ್. ಸೊ ಗೈಸ್, ನೋಡ್ತಿರಲ್ಲ, ಈಗ ನಾವು ಈ ಚಾ ಕುಡತ್ತೀವಿ. ಚಾ ಕುಡ್ದು ನಾಷ್ಟ ಏನ್ ಮಾಡ್ಯಾರ ಅಂತ ನೋಡ್ಬೇಕು.
ಸೊ ಗೈಸ್, ಜಸ್ಟ್ ಈಗ ಎದ್ದಿದ ನೋಡ್ರಿ. ಅಲ್ಲಿ ತಿಕ್ಕೋತ ಫಸ್ಟ್ ಕ್ಲಾಸ್ ಅಲ್ಲಿ ತಿಕ್ಕೋಡೆ ರೊಟ್ಟಿ ಆಲತ್ತಾವ, ಗರಂ ಗರಂ ರೊಟ್ಟಿ ಉಂಬದು ಆಯ್ತು. ಏನಿಲ್ಲ, ಇವತ್ ಲೈಫ್ ಸ್ಟೈಲ್ ಏನಾಯ್ತದ ನಿಮಗ್ ಪೂರಾ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಅವ ಮುಂಜಾನೆ ಎದ್ದ ಅವ vlog ಸ್ಟಾರ್ಟ್ ಮಾಡ್ಯಾನ. ಜರ ಸ್ಟಾರ್ಟ್ ಮಾಡವ ಹೊರಗ್ ಹೋಗ್ಯಾನ. ಹೊರಗ್ ಹೋಯ್ತಿಕೆ ಜರ ನಾ ನೋಡ್ದ ಫೋನ್ ನೋಡಿ ಅಲ್ಲ ಅದು ತಿಕ್ಕೋತೀವ್. ಮಳಿ ಹೊಂಟದ, ಮಳಿ ತೋರ್ಸ್ ನಮ್ಮ ಊರಾಗ ಜನರು ನೋಡ್ತಾರ.
ಮಳಿ ಹೊಂಟದ.
ನೋಡ್ರಿ, ಮಳಿ ಹಂಗ ಹೊಂಟದ ನಮ್ಮ ಊರಾಗ. ಹಿಂಗ್ ಮಳಿ ಬರ್ತದ ಡೈಲಿ. ಇದು ಸಿಟಿದಾಗೆಲ್ಲ ಇಟ್ ಮಳಿ ಬರ್ತದೋ ಬರ್ಲೋಪ್ಪ, ನನಗ ಇಲ್ಲ. ನಿಮ್ ಸಿಟಿ ಇದ್ರ ಕಮೆಂಟ್ ಮಾಡ್ರಿ, ಮಳಿ ಅದು ಹೊಂಟದ ಏನ್ ಇಲ್ಲ ಅಂತ. ಈಗ ಅಲ್ಲ ಕೋಲ್ಗೇಟ್ ತಗೊಂಡು ಬುರುಸ್ ತಗೊಂಡು ಹಲ್ ತಿಕ್ಕೋತ.
ಆ ಮಳಿ ಕಮ್ಮದ ಮುಂಜಾನ ಬ್ಯಾನರ್ ಕಟ್ರಿ ಮ್ಯಾಲ ಕಡೆ.
ಮುಂದಿನ ಮತ್ ತೋರ್. ಸೊ ಗೈಸ್, ಜಸ್ಟ್ ಈಗ ಫ್ರೆಶ್ ಅಪ್ ಆಗಿದ್ದೇವು. ಫ್ರೆಶ್ ಅಪ್ ಆಗಿ ಅಲ್ಲಿ ತಿಕ್ಕೊಂಡು ಮೋತಿ ಗೀತಿ ತಳ್ಕೊಡಿ ಬಂದಿದ್ದೇವು. ಈಗ ಏನಿಲ್ಲ, ಈಗ ಚಾ ಗೀ ಕುಡಿತೀವಿ ಫಸ್ಟ್ ಕ್ಲಾಸ್ ಚಾ ಕೊಂಡು. ಇವತ್ತು ನಮ್ಮ ಊರಾರ ಕಂಡಪಟ್ಟಿ ಮಳಿ ಹೊಂಟದ್, ನೀವು ನೋಡ್ಬೋದು. ಗಾಡಿ ನಿಂತದಲ್ಲಿ ನಮ್ಮ ಮನಿ ಇದು ಅದ. ನಿಮಗ್ ಪೂರಾ ತೋರಿಸ್ತೀವಿ ಹಳ್ಳಿ ಲೈಫ್ ಸ್ಟೈಲ್. ಫುಲ್ ಕುರಿ ಕಾಣತ್ತಿರ್ಬೇಕು ನೋಡ್ರಿ ನೀವು. ಕುರಿ ಕುರಿ, there is ಕುರಿ, this is ಹಳ್ಳಿ ಬ್ರೋ. Is ಇಲ್ಲೆಲ್ಲ ಹಳ್ಳಿ ಕುರಿ ಎಲ್ಲ ಕಾಣ್ತಾವ ಹೆಚ್ಚಿಗೆ. ಇದು ಇಂಗ್ಲಿಷ್ ಬಿ ಬರಲ್ಲ ನೋಡ್ರಿ ಇವನ ಈ ಜಸ್ಟ್ ಈಗ ಅನ್ನ ಗಿನ್ನ ಆಗ್ಯದಿಲ್ಲ ನೋಡ್ರಿ, ಊಟ ಮಾಡ್ತೇವಿ ಫಸ್ಟ್ ಕ್ಲಾಸ್. ನೋಡ್ರಿ ನಮ್ ರೆಡಿ ಅನ್ನ ಆಗ್ಯದ. ಈಗ ಏನಿಲ್ಲ, ಫಸ್ಟ್ ಕ್ಲಾಸ್ ಊಟ ಮಾಡ್ತೇವಿ. ಊಟ ಮಾಡ ಮತ್ ಮುಂದಿನ ಲೈಫ್ ಸ್ಟೈಲ್ ಏನದ.